Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇನ್ನೇನು ಯುಗಾದಿ ಹಬ್ಬ ಬಂತಲ್ವಾ. ನಮ್ಮ ಹಿಂದೂಗಳಿಗೆ ಒಂದು ಹೊಸ ವರ್ಷ ಸ್ಟಾರ್ಟ್ ಆಗೋದು ಅಂದ್ರೇ ಯುಗಾದಿ ಹಬ್ಬದಿಂದ ಅಂತ ಹೇಳ್ಬೋದು. ಯುಗಾದಿ ಹಬ್ಬದಲ್ಲಿ ನಾವು ಬೇವು ಬೆಲ್ಲ ಎಲ್ಲ ತಿಂತೀವಿ, ಮತ್ತು ಹೊಸ ವರ್ಷಕ್ಕೆ ಏನಾದರೂ ಒಂದು ಸ್ಪೆಷಲ್ ಮಾಡಬೇಕಲ್ವ. ಸೊ ಅದಕ್ಕೋಸ್ಕರ ಮಾರ್ಚ್ ಮೂವತ್ತಕ್ಕೆ ಯುಗಾದಿ ಹಬ್ಬ ಇದೆ. ನಾನಿವತ್ತು ನಿಮಗೆ ಒಂದು ಬೆಸ್ಟ್ ಬಾದಾಮ್ ಪುರಿನ ನಾವು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಬೋದು ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಬಾದಾಮ್ ಪುರಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾವು ಬಾದಾಮ್ ಪುರಿನ ಮಾಡುವಾಗ ಯಾವ್ಯಾವ ರೀತಿಯಲ್ಲಿ ನಮಗೆ ಮಿಸ್ಟೇಕ್ಗಳಾಗ್ತವೆ, ಹೇಗೆ ನಾವು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ತಾ ಹೋಗಬೇಕು ಹೇಳೋದನ್ನು ಫುಲ್ ಡೀಟೇಲ್ ಆಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ಪರ್ಫೆಕ್ಟ್ ಆಗಿರುವಂತಹ ಬಾದಾಮ್ ಪುರಿನ ನಾವು ಮನೆಯಲ್ಲಿ ಹೇಗೆ ಮಾಡ್ಕೊಳ್ಬೇಕು ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ ಅಲ್ಲ, ಸ್ಟಾರ್ಟ್ ಮಾಡೋಣ. Good afternoon friends. Friends, ನಾನು ಈ ಸಾರಿ ಯುಗಾದಿ ಹಬ್ಬಕ್ಕೆ ಏನು ಮಾಡೋಣ ಅಂತ ತುಂಬ ಸಾರಿ ಯೋಚನೆ ಮಾಡಿದೆ. ಆಮೇಲೆ ನನಗೆ ನೆನಪಾಗಿದ್ದು ಬಾದಾಮ್ ಪುರಿ. ಫಸ್ಟ್ ನೋಡಿ, ನಾನು ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಸ್ಟವ್ ಆನ್ ಮಾಡಿಬಿಟ್ಟು ತುಪ್ಪನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಒಂದು ಗಟ್ಟಿಯಾಗಿತ್ತು, ಸೊ ಗಟ್ಟಿ ಇದ್ದರೆ ಇದಕ್ಕೆ ಚೆನ್ನಾಗಾಗಲ್ಲ. ಮತ್ತು ಬಿಸಿ ಬಿಸಿಯಾಗಿ ಮಾಡಿಕೊಂಡ್ರೆ ಬಾದಾಮ್ ಪುರಿ ಕೂಡ ಗರಿಗರಿಯಾಗಿ ಬರುತ್ತೆ. ಅದಕ್ಕೋಸ್ಕರ ತುಪ್ಪ ಬಿಸಿ ಮಾಡಿಕೊಂಡು ಒಂದು ಮೂರು ಚಮಚ ಆಗುವಷ್ಟು ತುಪ್ಪ ಹಾಕಿ ಚೆನ್ನಾಗಿ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಸ್ವಲ್ಪ ಚಿಟಿಕಿಯಷ್ಟು ಸೋಡಾನ ಹಾಕ್ಕೊಳ್ತಾ ಇದ್ದೀನಿ, ಕುಕ್ಕಿಂಗ್ ಸೋಡಾ. ಸೋಡಾ ಹಾಕ್ಕೊಳ್ಳೋದ್ರಿಂದ ಬಾದಾಮ್ ಪುರಿ ಗರಿಗರಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಹಾಗೆ ಒಂದು ಚಿಟಿಕಿಯಷ್ಟು ಆರೆಂಜ್ ಫುಡ್ ಕಲರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಟೋಟಲಿ ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಆಮೇಲೆ ಇದನ್ನು ನೋಡಿ ಗಟ್ಟಿಯಾಗಿ ಮುಷ್ಟಿ ಕಟ್ಟಿದ್ರೆ ಅದು ಮುಷ್ಟಿ ಆಗಬೇಕು. ಆ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಅಂದರೆ ಪರ್ಫೆಕ್ಟ್ ಆಗಿದೆ ಹಿಟ್ಟು ಅಂತ ಅರ್ಥ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಇದನ್ನು ಕಲಿಸ್ಕೊಳ್ಬೇಕು. ಚಪಾತಿ ಹಿಟ್ಟಿನಷ್ಟೇ ಇದ್ದರೆ ಸಾಕಾಗತ್ತೆ, ಆ ಹದನೇ ಬೇಕು ಇದಕ್ಕೆ. ಬಟ್ ನೀವು ಇದನ್ನು ಚೆನ್ನಾಗಿ ಮೆಲಿಬೇಕು ಈ ರೀತಿ. ಆಮೇಲೆ ಮುಚ್ಚಳ ಮುಚ್ಚಿಟ್ಬಿಡೋಣ. ಅಂದರೆ ಅಷ್ಟೇ ಹೊತ್ತು ಮುಚ್ಚಳ ಮುಚ್ಚಿಡಬೇಕು ಅಂತೇನೂ ಇಲ್ಲ. ಅಷ್ಟು ನಾವು ಇದಕ್ಕೆ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ಅಷ್ಟು ಹೊತ್ತು ಮುಚ್ಚಿಟ್ರಾಯ್ತು. ಈಗ ನೋಡಿ, ನಾನು ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆನ ತೊಗೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ಮೈದಾ ತೊಗೊಂಡಿದ್ದೆ ಅಲ್ವಾ, ಅದೇ ಕಪ್ಪಲ್ಲಿ ಒಂದೂವರೆ ಸಕ್ಕರೆ ತೊಗೊಂಡಿದ್ದೀನಿ, ಆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಕಾಲು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ಆಮೇಲೆ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಎಲ್ಲ ಕಂಪ್ಲೀಟಾಗಿ ಕರಗಬೇಕು. ನಿಮಗೆ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಸಕ್ಕರೆ ಕೂಡ ತೊಗೊಳ್ಬೋದು. ಹಾಗೆ ಒಂದು ಚಿಟಿಕಿಯಷ್ಟು ಅದೇ ಆರೆಂಜ್ ಫುಡ್ ಕಲರನ್ನು ಹಾಕ್ಕೊಂಡಿದ್ದೀನಿ. ಮತ್ತು ನೋಡಿ, ಕಾಶ್ಮೀರದಿಂದ ತಂದಿರುವಂತಹ ಕೇಸರಿ ಇತ್ತು ನನ್ನ ಹತ್ರ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸದ್ಯದಲ್ಲೇ ನಾನು ಕಾಶ್ಮೀರ್ ವೀಡಿಯೋಸ್ಗಳನ್ನೆಲ್ಲ ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ನಿಮಗೆ ಆ ವೀಡಿಯೋಸ್ಗಳನ್ನು ನೋಡಿದ್ರೆ ನಿಮಗೂ ಕಾಶ್ಮೀರ್ ಟೂರಿನ ಪ್ಲ್ಯಾನ್ ಮಾಡ್ಕೊಳ್ಳೋದಕ್ಕೆ ಕೂಡ ತುಂಬ ಚೆನ್ನಾಗಾಗತ್ತೆ. ಮತ್ತು ನೋಡಿ, ಚೆನ್ನಾಗಿ ಕೇಸರಿ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡಿ ಸಕ್ಕರೆ ಎಲ್ಲ ಕರಗಬೇಕು. ಮತ್ತು ನೋಡಿ, ಒಂದೆಳೆ ಪಾಕನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸೊ ನೋಡಿ, ಇನ್ನೊಂದು ಸ್ವಲ್ಪ ಪಾಕ ಬರಬೇಕು. ಪುನಃ ಇನ್ನೊಂದು ನಿಮಿಷ ಇದನ್ನು ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನೋಡಿದ್ರೆ ಇದು ಚೆನ್ನಾಗಿ ಒಂದೆಳೆ ಪಾಕ ಬಂದಿದೆ. ಈಗ ಇಷ್ಟು ರೆಡಿ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಒಳ್ಳೆ ಮುಂದೆ ಕಾಶ್ಮೀರದ ವೀಡಿಯೋಸ್ಗಳನ್ನು ಕೂಡ ನೋಡ್ಬೋದು. ಹಾಗೆ ಈ ಸಕ್ಕರೆ ಪಾಕ ರೆಡಿಯಾಗಿದೆ ಅಲ್ವಾ, ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಆಗಲೇ ಹಿಟ್ಟಂತೂ ಕಲಸಿ ರೆಡಿ ಮಾಡ್ಕೊಂಡಾಗಿದೆ. ಮತ್ತು ನಾನೀಗ ನೋಡಿ ಒಂದು ಬಂಡಿಗೆ ಎಣ್ಣೆನ ಹಾಕಿಬಿಟ್ಟು ಕಾಯೋದಕ್ಕೆ ಅಂತ ಇಟ್ಕೊಳ್ತಾ ಇದ್ದೀನಿ. ಸೊ ಸಕ್ಕರೆ ಪಾಕ ರೆಡಿಯಾಗಿದೆ, ಹಿಟ್ಟು ರೆಡಿಯಾಗಿದೆ ಅಲ್ವಾ. ನೆಕ್ಸ್ಟ್ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಈಗ ನೋಡಿ ಮುಚ್ಚಳನ ಓಪನ್ ಮಾಡ್ತಾ ಇದ್ದೀನಿ. ಹಿಟ್ಟು ಒಂದು ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ಪುನಃ ಇನ್ನೊಂದು ಸಾರಿ ಇದನ್ನು ಚೆನ್ನಾಗಿ ಮೆಲ್ಕೊಳ್ಬೇಕು. ನಾವು ಜಾಸ್ತಿ ಇದನ್ನು ಮೆಲಿಯೋದ್ರಿಂದ ಏನಾಗುತ್ತೆ, ಅದು ಪದರ ಪದರಾಗಿ ಬರುತ್ತೆ, ಓಕೆನಾ. ಸೊ ಆ ರೀತಿ ಮೆಲ್ಕೊಳ್ಬೇಕು. ಈ ರೀತಿ ಉಂಡೆ ಮಾಡಿ ಮೀಡಿಯಮ್ ಸೈಜಾಗಿ ನಿಮಗೆ ಬಾದಾಮ್ ಪುರಿ ಯಾವ ಸೈಜಲ್ಲಿ ಬೇಕು ಅಂತ ನೋಡಿಕೊಂಡು ಅದನ್ನು ಉಂಡೆ ಮಾಡ್ಕೊಳ್ಳಿ. ಮಾಮೂಲಾಗಿ ನಾವು ಬೇಕ್ರಿಯಿಂದ ತರೋದು ಮೀಡಿಯಮ್ ಸೈಜಾಗಿ ಇರುತ್ತೆ ಅಲ್ವಾ, ಆ ರೀತಿ ಈಗ ನೋಡಿ ಲಟ್ಸ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಲಟ್ಸ್ಕೊಂಡಾದ್ಮೇಲೆ ಮೀಡಿಯಮ್ ಆಗಿ ಲಟ್ಸ್ಕೊಂಡಿದ್ದೀನಿ. ಮತ್ತು ಇದನ್ನು ಈ ರೀತಿ ಫೋಲ್ಡ್ ಮಾಡ್ತಾ ಇದ್ದೀನಿ. ನಾವು ತ್ರಿಕೋಣ ಚಪಾತಿ ಎಲ್ಲ ಮಾಡ್ತೀವಿ ಅಲ್ವಾ, ಈ ರೀತಿ ಮಾಡ್ಕೊಂಡಿದ್ದೀನಿ. ತುಂಬ ಜನ ಹೇಳಿದ್ರು ನನಗೆ ಜಾಸ್ತಿ ಪ್ರೆಸ್ ಮಾಡಬಾರ್ದು ಹೇಳ್ಕೊಂಡು, ಆಮೇಲೆ ಲವಂಗನ ಸಿಕ್ಕಿಸಿದ್ರೆ ಅದು ಓಪನ್ ಆಗಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇವತ್ತು ನಾನು ಬಾದಾಮ್ ಪುರಿನ ಯಾವ್ಯಾವ ರೀತಿ ಮಾಡಬಾರ್ದು ಹೇಳೋದನ್ನು ಇವತ್ತು ಫಸ್ಟ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಆಮೇಲೆ ಯಾವ ಸ್ಟೆಪ್ಪನ್ನು ಫಾಲೋ ಮಾಡಿದ್ರೆ ಕರೆಕ್ಟಾಗಿ ಬಾದಾಮ್ ಪುರಿ ಬರುತ್ತೆ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ಇದನ್ನು ಮಾಡ್ತಾ ಇರೋದು. ಅದಕ್ಕೋಸ್ಕರ ಬೇರೆ ಬೇರೆ ಟೈಪು ನನಗಾಗಿರುವಂಥ ಮಿಸ್ಟೇಕ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ತುಂಬ ಸಾರಿ ನಾವು ಕೆಲವೊಂದು ರೆಸಿಪಿಗಳನ್ನು ಮಾಡುವಾಗ ಎಷ್ಟೊಂದು ಮಿಸ್ಟೇಕ್ಗಳಾಗ್ತವೆ ಅಲ್ವಾ. ಸೊ ನೋಡಿ, ನಾನು ಪ್ರೆಸ್ ಮಾಡಿಲ್ಲ, ಜಾಸ್ತಿ ಏನು ಪ್ರೆಸ್ ಮಾಡಿಲ್ಲ ಅಲ್ವಾ. ಆವಾಗ ನೋಡಿ ಈ ರೀತಿ ಅದು ದಪ್ಪ ದಪ್ಪವಾಗಿ ಓಪನ್ ಆಗಿಲ್ಲ, ಫುಲ್ ಏನು ಓಪನ್ ಆಗಿಲ್ಲ, ಬಟ್ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಬಾದಾಮ್ ಪುರಿ ಹೇಗಿರುತ್ತೆ ಅಂತ ನೀವು ನೋಡಿದ್ದೀರಿ ಅಲ್ವಾ. ಸೊ ನೋಡಿ, ಆಮೇಲೆ ಸಕ್ಕರೆ ಪಾಕದಲ್ಲಿ ಡಿಪ್ ಮಾಡಿ ತೆಗೆದಾಗ ಈ ರೀತಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಅನ್ಸಲ್ಲ ಅಲ್ವಾ. ಸೊ ಇದು ಫೇಲ್ ಆಯಿತು ಅಂತ ಅಂದ್ಕೊಳ್ಳಿ. ಹಾಗೆ ನೆಕ್ಸ್ಟ್ ನೋಡಿ ಏನು ಮಾಡಿದೆ, ಪ್ರೆಸ್ ಮಾಡಿದ್ರೆ ಕರೆಕ್ಟ್ ಆಗ್ಬೋದು ಅಂತ ಅಂದ್ಕೊಂಡು ಸೊ ಪ್ರೆಸ್ ಮಾಡ್ತಾ ಇದ್ದೀನಿ ಈಗ ಲಟ್ಸ್ಕೊಂಡು. ಸೊ ಈ ರೀತಿ ನೋಡಿ ಜಸ್ಟ್ ಪ್ರೆಸ್ ಮಾಡಿದ್ದೀನಿ. ಆವಾಗ ನಾನು ಪ್ರೆಸ್ ಮಾಡಿರಲಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಈಗ ಜಸ್ಟ್ ಪ್ರೆಸ್ ಮಾಡಿದ್ದೀನಿ, ಅಂದರೆ ಆ ರೀತಿ ಓಪನ್ ಆಗಬಾರ್ದು ಅಂತ. ಮತ್ತು ಈ ರೀತಿ ಲಟ್ಸ್ಕೊಂಡಿದ್ದೀನಿ ಮೇಲ್ಗಡೆ. ಸೊ ಈ ರೀತಿ ಮಾಡಿಕೊಂಡು ಈಗ ಇದಕ್ಕೆ ಲವಂಗನ ಹಾಕ್ತಾ ಇದ್ದೀನಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ಪುನಃ ಫ್ರೈ ಮಾಡ್ಕೊಳ್ಳೋದಕ್ಕೆ ಇಟ್ಕೊಳ್ಳೋಣ.
ಈ ರೀತಿ ನೀವು ಎಲ್ಲ ಸ್ಟೆಪ್ಗಳನ್ನು ನೋಡಿದಾಗ, ಎಲ್ಲ ಮಿಸ್ಟೇಕ್ಸ್ಗಳನ್ನು ನೋಡಿದಾಗ ನೆಕ್ಸ್ಟ್ ಟೈಮ್ ನೀವು ಮಾಡುವಾಗ ಪರ್ಫೆಕ್ಟ್ ಆಗಿರುವಂಥದ್ದನ್ನಷ್ಟೇ ಮಾಡ್ಕೊಳ್ಬೋದಲ್ವ. ಸೊ ನನಗೆ ಇರೋ ನನಗೆ ಆಗಿರುವಂಥ ತಪ್ಪು ನಿಮ್ಗಾಗಲ್ಲ ಆವಾಗ. ಸೊ ನಾನು ಯಾವಾಗಲೂ ಅದಕ್ಕೆ ಆ ರೀತಿ ಏನಾದರೂ ಹಾಕಿದ್ದಾರೆ ಅಂತ ಆದರೆ ಖಂಡಿತವಾಗ್ಲೂ ಆ ವಿಡಿಯೋವನ್ನು ನೋಡ್ತೀನಿ, ಯಾಕೆಂದರೆ ನಮಗೆ ಅದನ್ನು ಸರಿ ಮಾಡೋ ಟೆಕ್ನಿಕ್ಕು ಗೊತ್ತಾಗತ್ತೆ ಅಲ್ವಾ, ಅದಕ್ಕೋಸ್ಕರ. ಹಾಗೆ ನೋಡಿ, ಇದನ್ನು ಈ ರೀತಿ ಮಾಡಿ ಬೇಯಿಸ್ಕೊಂಡಿದ್ದೀನಿ, ಫ್ರೈ ಮಾಡ್ಕೊಂಡಿದ್ದೀನಿ. ಅದನ್ನು ಈಗ ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಅಲ್ವಾ. ಸೊ ಈ ರೀತಿ ನೋಡಿ ಸಕ್ಕರೆ ಪಾಕಕ್ಕೆ ಹಾಕ್ಕೊಂಡಿದ್ದೀನಿ. ಬಟ್ ಇದೂ ಒಂದು ಸ್ವಲ್ಪ ಓಪನ್ ಆಗಿದೆ. ಸೊ ಆಮೇಲೆ ನಾನು ಥಿಂಕ್ ಮಾಡಿದೆ, ಈ ರೀತಿ ಲಟ್ಸ್ಕೊಂಡಾದ್ಮೇಲೆ ಅದು ಉಬ್ಬಿ ಬರ್ತಾ ಇದೆ ಅಲ್ವಾ, ಆ ಮಿಸ್ಟೇಕ್ ಆಗ್ತಾ ಇದೆ, ಮತ್ತು ಇನ್ನೊಂದು ಸ್ವಲ್ಪ ತೆಳು ಆಗಬೇಕಿತ್ತು. ಅದಕ್ಕೋಸ್ಕರ ಫೋರ್ಕಲ್ಲಿ ಒಂದು ರೌಂಡ್ ನಾವು ಲಟ್ಸ್ಕೊಂಡಾದ್ಮೇಲೆ ಫೋರ್ಕಲ್ಲಿ ಈ ರೀತಿ ಚುಚ್ಕೊಂಡಿದ್ದೀನಿ. ಪುನಃ ಮಡಚಿ ಆದಮೇಲೆ ಕೂಡ ಈ ರೀತಿ ಚುಚ್ಕೊಂಡಿದ್ದೀನಿ. ಪುನಃ ಫೋಲ್ಡ್ ಮಾಡಾದ್ಮೇಲೆ ಕೂಡ ಅದನ್ನು ಚುಚ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಅದ್ರ ಮೇಲೆ ಲಟ್ಸ್ಕೊಂಡಿದ್ದೀನಿ. ಆಮೇಲೆ ಲವಂಗನ ಸಿಕ್ಸಿ ಈಗ ನೋಡಿ ಕರಿತಾ ಇದ್ದೀನಿ. ಸೊ ಇದು ಪರ್ಫೆಕ್ಟ್ ಆಗಿರುವಂತಹ ಮೆಥಡ್ ನೋಡಿ ಫ್ರೆಂಡ್ಸ್, ನಾನೇ ಕಂಡಿಡ್ಕೊಂಡೆ. ಯಾಕೆಂದರೆ ನಾವು ಬಾದಾಮ್ ಪುರಿನ ತಂದಾಗ ಅದು ಫುಲ್ಲು ಉಬ್ಕೊಂಡೇನೂ ಇರಲ್ಲ, ಅದು ಚಪ್ಪಟಿ ಆಗೇನೆ ಇರುತ್ತೆ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಸೊ ಆ ರೀತಿ ಹೇಗೆ ಮಾಡಬೇಕು ಹೇಳೋದನ್ನು ಇವತ್ತು ನಾನು ಕಲ್ತ್ಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ಎಲ್ಲರೂ ತುಂಬಾ ಇಷ್ಟಪಟ್ಕೊಂಡು ತಿಂದರು. ನೀವು ಇದನ್ನು ಯುಗಾದಿ ಹಬ್ಬಕ್ಕೆ ಮಾಡ್ಕೊಳ್ಬೋದು. ಈಗಾಗಲೇ ಯುಗಾದಿ ಹಬ್ಬದ ಸಾಕಷ್ಟು ರೀತಿಯ ರೆಸಿಪಿಗಳನ್ನು ನಾನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ರೀತಿ ಸಕ್ಕರೆ ಪಾಕದಲ್ಲಿ ಡಿಪ್ ಮಾಡಿಬಿಟ್ಟು ತೆಗೆದು ಒಂದು ಪಾತ್ರೆ, ಒಂದು ಪ್ಲೇಟ್ನಲ್ಲಿ ಈ ರೀತಿ ಹರಗಿಟ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಬಿಟ್ರೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಸಕ್ಕರೆ ಪಾಕ ಎಲ್ಲ. ಈ ರೀತಿ ಬಾದಾಮ್ ಪೂರಿ ರೆಡಿ ಆಗುತ್ತೆ ಅಲ್ವಾ, ಎಷ್ಟು ಚೆನ್ನಾಗಾಗಿದೆ ನೋಡಿ. ನೀವು ಕೂಡ ಯುಗಾದಿ ಹಬ್ಬಕ್ಕೆ ಬಾದಾಮ್ ಪುರಿನ ಮಾಡಿ ಹೇಗೆ ಬಂತು ಹೇಳೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.